ನಮಸ್ಕಾರ ಕರ್ನಾಟಕ, ಮಕ್ಕಳಿಗೂ ಸಿಗಲಿದೆ ಪಿಂಚಣಿ. ಹೌದು, ವಾತ್ಸಲ್ಯ ಯೋಜನೆಯಲ್ಲಿ ಮಕ್ಕಳಿಗೂ ಸಿಗಲಿದೆ ಪಿಂಚಣಿ. ಹಾಗಿದ್ದರೆ ತಡಬೇಕೆ? ಈ ಯೋಜನೆಯ ಬಗ್ಗೆ ತಿಳಿಯಬೇಕೇ? ಹಾಗಿದ್ದರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೆ, ವಾತ್ಸಲ್ಯ ಯೋಜನೆ ಇದರಲ್ಲಿ ಹೂಡಿಕೆ ಮಾಡಿದರೆ ಮಕ್ಕಳಿಗೂ ಸಿಗಲಿದೆ ಪಿಂಚಣಿ. ಹೌದು, 2024ರ ಬಜೆಟ್ನಲ್ಲಿ ಪ್ರಸ್ತಾಪಿಸಲಾದ ವಾತ್ಸಲ್ಯ ಯೋಜನೆಯು ಪೋಷಕರು ತಮ್ಮ ಮಕ್ಕಳಿಗಾಗಿ ರಾಷ್ಟ್ರೀಯ ಪಿಂಚಣಿ ಯೋಜನೆ ಪ್ರಾರಂಭಿಸಲು ಅನುವು ಮಾಡಿಕೊಡುತ್ತದೆ. ಈ ಉಳಿತಾಯ ಮತ್ತು ಪಿಂಚಣಿ ಯೋಜನೆಯನ್ನು ಅಪ್ರಾಪ್ತ ವಯಸ್ಕರಿಗಾಗಿ ಪ್ರತ್ಯೇಕವಾಗಿ ವಿನ್ಯಾಸಗೊಳಿಸಲಾಗಿದೆ. ಈ ಯೋಜನೆ ಅಡಿಯಲ್ಲಿ ಪೋಷಕರು ತಮ್ಮ ಮಕ್ಕಳಿಗಾಗಿ ಖಾತೆಯನ್ನು ತೆರೆಯಬಹುದು ಮತ್ತು ಮಗುವಿಗೆ 18 ವರ್ಷ ವಯಸ್ಸು ಆಗುವವರೆಗೂ ಪ್ರತಿ ತಿಂಗಳು ಅಥವಾ ವರ್ಷಕ್ಕೆ ಒಂದು ಬಾರಿ ಮೊತ್ತವನ್ನು ಕೊಡುಗೆ ನೀವು ನೀಡಬಹುದು. ಕನಿಷ್ಠ ಕೊಡುಗೆ ವರ್ಷಕ್ಕೆ 1000 ಮತ್ತು ಗರಿಷ್ಠ ಕೊಡುಗೆಗೆ ಯಾವುದೇ ಮಿತಿ ಇಲ್ಲ. ಮಗು ಜನಿಸಿದ ಮೇಲೆ ಅದರ ಭವಿಷ್ಯಕ್ಕಾಗಿ ಹೂಡಿಕೆ ಮಾಡಲು ಬಯಸಿದರೆ ರಾಷ್ಟ್ರೀಯ ಪಿಂಚಣಿ ಯೋಜನೆ ಅಡಿಯಲ್ಲಿ ಬರುವ ವಾತ್ಸಲ್ಯ ಯೋಜನೆಯು ಅತ್ಯುತ್ತಮ ಆಯ್ಕೆ ಎಂದು ಹೇಳಬಹುದು. ಈ ಯೋಜನೆಯಲ್ಲಿ ನಿಯಮಿತವಾಗಿ ಹೂಡಿಕೆ ಮಾಡುವುದರಿಂದ ದೊಡ್ಡ ಪ್ರಮಾಣದ ಮೊತ್ತವನ್ನು ಪಡೆಯಲು ಸಾಧ್ಯವಿದೆ. ಈ ಯೋಜನೆಯ ಪ್ರಯೋಜನಗಳು ಏನು, ಹೇಗೆ ಹೂಡಿಕೆ ಮಾಡಬೇಕು, ಹೀಗೆ ಈ ಯೋಜನೆಯ ಕುರಿತು ಸಂಪೂರ್ಣ ಮಾಹಿತಿ ನಾವು ನಿಮಗೆ ಈ ವಿಡಿಯೋದಲ್ಲಿ ಹೇಳಲಿದ್ದೇವೆ. ಮೊದಲಿಗೆ ವಾತ್ಸಲ್ಯ ಯೋಜನೆ ಏನೆಂಬುದು ತಿಳಿಯೋಣ. ವಾತ್ಸಲ್ಯ ಯೋಜನೆ ಎನ್ನುವುದು ಭಾರತ ಸರ್ಕಾರದ ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆ ಅಡಿಯಲ್ಲಿ ಸೆಪ್ಟೆಂಬರ್ 18, 2024ರಂದು ಪ್ರಾರಂಭಿಸಿದ ಒಂದು ಪಿಂಚಣಿ ಉಳಿತಾಯ ಯೋಜನೆಯಾಗಿದ್ದು, ಇದನ್ನು ಕೇಂದ್ರ ಬಜೆಟ್ 2024-25ರಲ್ಲಿ ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು ಘೋಷಿಸಿದರು. ಇದು ಅಸ್ತಿತ್ವದಲ್ಲಿ ಇರುವ ಒಂದು ರೂಪಾಂತರವಾಗಿದ್ದು, ಯುವ ಪೀಳಿಗೆಗಾಗಿ ವಿನ್ಯಾಸಗೊಳಿಸಲಾಗಿದೆ ಎಂದು ಹೇಳಬಹುದು. ಪೋಷಕರು ಅಥವಾ ಕಾನೂನುಬದ್ಧ ಪಾಲಕರಿಗೆ ತಮ್ಮ ಅಪ್ರಾಪ್ತ ಮಕ್ಕಳಿಗಾಗಿ, ಅಂದರೆ 18 ವರ್ಷದೊಳಗಿನವರು ಖಾತೆ ತೆರೆಯಲು ಮತ್ತು ನಿರ್ವಹಿಸಲು ಅವಕಾಶವನ್ನು ನೀಡುತ್ತದೆ. ವಾತ್ಸಲ್ಯ ಯೋಜನೆಯನ್ನು ಭಾರತೀಯ ಪಿಂಚಣಿ ನಿಧಿ ನಿಯಂತ್ರಣ ಪ್ರಾಧಿಕಾರವು ನಿಯಂತ್ರಿಸುತ್ತದೆ ಮತ್ತು ನಿರ್ವಹಿಸುತ್ತದೆ. ಇನ್ನು ಈ ವಾತ್ಸಲ್ಯ ಯೋಜನೆಯ ಪ್ರಾಮುಖ್ಯತೆ ಏನೆಂಬುದು ತಿಳಿಯೋಣ. ಕೇಂದ್ರ ಸರ್ಕಾರವು ಪರಿಚಯಿಸಿದ ಈ ಯೋಜನೆಯು ಜನರಿಗೆ ಅವರ ನಿವೃತ್ತಿ ಅಗತ್ಯಗಳನ್ನು ಪೂರೈಸಲು ಪಿಂಚಣಿ ಆದಾಯವನ್ನು ಒದಗಿಸುತ್ತದೆ. ಅದೇ ರೀತಿ ಈ ವಾತ್ಸಲ್ಯ ಯೋಜನೆ ಕೂಡ ಅತ್ಯುತ್ತಮ ನಿವೃತ್ತಿ ಆಯ್ಕೆಗಳಲ್ಲಿ ಒಂದಾಗಿದ್ದು, ಮಗುವಿನ ಆರ್ಥಿಕ ಭದ್ರತೆಯನ್ನು ಖಾತರಿಪಡಿಸುತ್ತದೆ. ಮಕ್ಕಳ ಹೆಸರಿನಲ್ಲಿ ಆರಂಭಿಸುವ ಈ ವಾತ್ಸಲ್ಯ ಯೋಜನೆಯು ಮಗುವಿಗೆ 18 ವರ್ಷ ವಯಸ್ಸು ತುಂಬುತ್ತಿದ್ದಂತೆ ಸಾಮಾನ್ಯ ರಾಷ್ಟ್ರೀಯ ಪಿಂಚಣಿ ಯೋಜನೆ ಖಾತೆಯಾಗಿ ಪರಿವರ್ತನೆಯಾಗುತ್ತದೆ. ಮಕ್ಕಳ ಭವಿಷ್ಯದ ಆರ್ಥಿಕ ಸ್ಥಿರತೆ ಕಾಪಾಡುವ ನಿಟ್ಟಿನಲ್ಲಿ ಈ ಯೋಜನೆ ತುಂಬ ನೆರವಾಗುತ್ತದೆ.
ಮಕ್ಕಳು ಬೆಳೆದು ಉದ್ಯೋಗಕ್ಕೆ ಸೇರುವವರೆಗೂ ಅಥವಾ ಸ್ವಾವಲಂಬಿ ಆಗುವವರೆಗೂ ಪಾಲಕರು, ಪೋಷಕರು ತಾವೇ ಹೂಡಿಕೆಯನ್ನು ಮಾಡಬೇಕಾಗುತ್ತದೆ. ಮಗುವಿಗೆ 18 ವರ್ಷ ಆದ ಬಳಿಕ ಒಂದು ದೊಡ್ಡ ಮೊತ್ತ ಲಭಿಸಲಿದೆ. ಅದು ಆರ್ಥಿಕ ಅಡಿಪಾಯವು ಕೂಡ ಬದುಕಿನ ಮುಂದಿನ ಹಾದಿಯನ್ನು ತುಂಬ ಸುಗಮಗೊಳಿಸುತ್ತದೆ. ಇನ್ನು ಉಳಿತಾಯ ಯೋಜನೆಗಳಿಗೆ ಹೋಲಿಸಿದರೆ ಈ ವಾತ್ಸಲ್ಯ ಯೋಜನೆಯಲ್ಲಿ ಹೆಚ್ಚಿನ ಬಡ್ಡಿದರ ಲಭ್ಯವಾಗಲಿದೆ. ಈ ವಾತ್ಸಲ್ಯ ಯೋಜನೆಯ ಬಡ್ಡಿದರವು 9.5%ದಿಂದ 10% ರವ ನಡುವೆ ಇರುತ್ತದೆ. ಇನ್ನು ಈ ವಾತ್ಸಲ್ಯ ಯೋಜನೆಯ ವೈಶಿಷ್ಟ್ಯತೆಗಳು ಏನು ಎಂಬುದು ತಿಳಿಯೋಣ. ಪೋಷಕರು ಅಥವಾ ಮಗುವಿನ ಪಾಲಕರು ತಮ್ಮ ಮಕ್ಕಳಿಗಾಗಿ ಈ ವಾತ್ಸಲ್ಯ ಯೋಜನೆಯನ್ನು ತೆರೆಯಬಹುದು. ಆದರೆ ಪೋಷಕರು ಫಲಾನುಭವಿಗಳು ಆಗುವುದಿಲ್ಲ. ಅವರ ಮಗು ಏಕೈಕ ಫಲಾನುಭವಿಯಾಗಿರುತ್ತದೆ. ಇನ್ನು ಈ ವಾತ್ಸಲ್ಯ ಖಾತೆಯನ್ನು ಪೋಷಕರು ಅಪ್ರಾಪ್ತ ವಯಸ್ಕರು ಪ್ರೌಢಾವಸ್ಥೆಗೆ ಬರುವವರೆಗೂ ಅವರ ವಿಶೇಷ ಪ್ರಯೋಜನಕ್ಕಾಗಿ ನಿರ್ವಹಿಸಬೇಕು. ಅವರಿಗೆ 18 ವರ್ಷ ತುಂಬಿದ ನಂತರ ಖಾತೆಯನ್ನು ಮಗುವಿನ ಹೆಸರಿಗೆ ವರ್ಗಾಯಿಸಲಾಗುತ್ತದೆ ಮತ್ತು ಅವರು ಸಂಗ್ರಹವಾದ ನಿಧಿಯೊಂದಿಗೆ ಅದನ್ನು ಮುಂದುವರಿಸಬಹುದು. ಅಪ್ರಾಪ್ತ ವಯಸ್ಕರು 18 ವರ್ಷ ತಲುಪಿದಾಗ ಖಾತೆಯು ನಿರ್ವಹಿಸುವುದನ್ನು ಮುಂದುವರಿಸುತ್ತದೆ ಮತ್ತು ಈ ಶ್ರೇಣಿ 1 ಖಾತೆ ಅಥವಾ ಇತರ ಅಲ್ಲದ ಯೋಜನೆ ಖಾತೆಗೆ ವರ್ಗಾಯಿಸಲಾಗುತ್ತದೆ. ಇನ್ನು ಕೇಂದ್ರ ದಾಖಲೆಗಳ ಸಂಸ್ಥೆ ಅಪ್ರಾಪ್ತ ವಯಸ್ಕರ ಹೆಸರಿನಲ್ಲಿ ವಿಶಿಷ್ಟವಾದ ಪಿಂಚಣಿ ನಿವೃತ್ತಿ ಖಾತೆ ಸಂಖ್ಯೆಯನ್ನು ನೀಡುತ್ತದೆ. ಈ ಅಪ್ರಾಪ್ತ ವಯಸ್ಕರಿಗೆ 18 ವರ್ಷ ವಯಸ್ಸಾದಾಗ ಹೊಸ ಕೆವೈಸಿಯನ್ನು ಕೂಡ ಕೈಗೊಳ್ಳಲಾಗುತ್ತದೆ. ಇದನ್ನು 3 ತಿಂಗಳ ಒಳಗೆ ಮಾಡಲಾಗುತ್ತದೆ. ಇನ್ನು ಕೆವೈಸಿ ಪೂರ್ಣಗೊಂಡ ನಂತರವೇ ಅಪ್ರಾಪ್ತ ವಯಸ್ಕರು 18 ವರ್ಷ ತುಂಬಿದ ನಂತರ ಖಾತೆಯನ್ನು ನಿರ್ವಹಿಸಬಹುದು. ಇನ್ನು ವಾತ್ಸಲ್ಯಕ್ಕೆ ಕನಿಷ್ಠ ಕೊಡುಗೆ ವಾರ್ಷಿಕ 1000 ಆಗಿದ್ದು, ಗರಿಷ್ಠ ಕೊಡುಗೆಗೆ ಯಾವುದೇ ಮಿತಿ ಇಲ್ಲ. ಮತ್ತು ಈ ವಾತ್ಸಲ್ಯಕ್ಕೆ ಆರಂಭಿಕ ದಾಖಲಾತಿ ಕೊಡುಗೆ 1000 ರೂಪಾಯಿ ಆಗಿರಬೇಕು. ಇನ್ನು ಈ ವಾತ್ಸಲ್ಯ ಯೋಜನೆಯು ಭಾಗಶಃ ಹಿಂಪಡೆಯುವಿಕೆ ಅಥವಾ ನಿರ್ಗಮನ ಆಯ್ಕೆಗಳನ್ನು ಕೂಡ ನೀಡುತ್ತದೆ. ಇನ್ನು ಈ ವಾತ್ಸಲ್ಯ ಯೋಜನೆಗೆ ಯಾರು ಅರ್ಹರು ಎಂಬುದು ತಿಳಿಯೋಣ. 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಭಾರತೀಯ ನಾಗರಿಕರು ಮತ್ತು 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಅನಿವಾಸಿ ಭಾರತೀಯ ಮತ್ತು ಭಾರತದ ಸಾಗರೋತ್ತರ ಪೌರತ್ವ ಹೊಂದಿರುವ ವ್ಯಕ್ತಿಗಳು. ಮಗುವಿನ ಪೋಷಕರು ಅಪ್ರಾಪ್ತ ವಯಸ್ಕರ ಪರವಾಗಿ ಖಾತೆಯನ್ನು ತೆರೆಯಬಹುದು ಮತ್ತು ನಿರ್ವಹಿಸಬಹುದು. ಈ ಯೋಜನೆ ಅಡಿಯಲ್ಲಿ ಪೋಷಕರು ನಾಮನಿರ್ದೇಶಿತರಾಗಿರುತ್ತಾರೆ ಮತ್ತು ಮಗು ಏಕೈಕ ಫಲಾನುಭವಿಯಾಗಿರುತ್ತದೆ. ಇನ್ನು ವಾತ್ಸಲ್ಯ ಯೋಜನೆಗೆ ಅಗತ್ಯವಿರುವ ದಾಖಲೆಗಳು ಏನೆಂಬುದು ತಿಳಿಯೋಣ. ಈ ವಾತ್ಸಲ್ಯ ಯೋಜನೆ ಖಾತೆಯನ್ನು ತೆರೆಯಲು ಈ ದಾಖಲೆಗಳು ಬೇಕಾಗುತ್ತದೆ. ಮೊದಲಿಗೆ ಆಧಾರ್ ಕಾರ್ಡ್, ಪಾಸ್ಪೋರ್ಟ್, ಚಾಲನಾ ಪರವಾನಗಿ, ಉದ್ಯೋಗ ಕಾರ್ಡ್, ಮತದಾರರ ಗುರುತಿನ ಚೀಟಿ ಅಥವಾ ರಾಷ್ಟ್ರೀಯ ಜನಸಂಖ್ಯಾ ನೋಂದಣಿ ದಾಖಲೆಗಳಂತಹ ಪೋಷಕರ ಕೆವೈಸಿ, ಪಾಲಕರ ಪ್ಯಾನ್ ಸಂಖ್ಯೆ, ಅಪ್ರಾಪ್ತ ವಯಸ್ಕರ ಜನನ ದಿನಾಂಕ ಪುರಾವೆ, ಉದಾಹರಣೆಗೆ ಪಾನ್, ಜನನ ಪ್ರಮಾಣ ಪತ್ರ, ಮೆಟ್ರಿಕ್ಯುಲೇಷನ್ ಪ್ರಮಾಣ ಪತ್ರ, ಶಾಲೆ ಬಿಡುವ ಪ್ರಮಾಣ ಪತ್ರ ಅಥವಾ ಪಾಸ್ಪೋರ್ಟ್. ಇನ್ನು ದಾಖಲೆಗೆ ಪಾಲಕರ ಸಹಿ ಕಂಪಲ್ಸರಿ ಇರುತ್ತದೆ. ಇನ್ನು ಈ ವಾತ್ಸಲ್ಯ ಯೋಜನೆಯಲ್ಲಿ ಹಣ ಹಿಂಪಡೆಯುವಿಕೆ ನಿಯಮಗಳು ಏನೆಂಬುದು ತಿಳಿಯೋಣ. ಶಿಕ್ಷಣ ಮತ್ತು ನಿರ್ದಿಷ್ಟ ಅನಾರೋಗ್ಯ ಮತ್ತು ಅಂಗವೈಕಲ್ಯಕ್ಕಾಗಿ 3 ವರ್ಷಗಳ ಲಾಕ್ ಇನ್ ಅವಧಿಯ ನಂತರ ಕೊಡುಗೆಯ 25% ವರೆಗೆ ಹಿಂಪಡೆಯಲು ಅವಕಾಶವಿದೆ. ಗರಿಷ್ಠ 3 ಬಾರಿ ಮಾತ್ರ ಹಿಂಪಡೆಯಬಹುದು. ಇನ್ನು 18 ವರ್ಷ ತುಂಬಿದ ನಂತರ ಈ NPS ಶ್ರೇಣಿ 1 ಅಂದರೆ ಎಲ್ಲ ನಾಗರಿಕರಿಗೆ ಸರಾಗವಾಗಿ ಬದಲಾಯಿಸಬಹುದು. 18 ವರ್ಷ ತುಂಬಿದ ನಂತರ ನಿರ್ಗಮನಕ್ಕೆ ಅವಕಾಶವಿದೆ. ಇನ್ನು 2.5 ಲಕ್ಷಕ್ಕಿಂತ ಹೆಚ್ಚಿನ ಮೊತ್ತದ ನಿಧಿಯ 80% ಅನ್ನು ವರ್ಷಾಸನ ಖರೀದಿಗೆ ಬಳಸಲಾಗುತ್ತದೆ ಮತ್ತು 20% ಅನ್ನು ಒಟ್ಟು ಮೊತ್ತವಾಗಿ ಹಿಂಪಡೆಯಬಹುದು. ಇನ್ನು 2.5 ಲಕ್ಷಕ್ಕಿಂತ ಕಡಿಮೆ ಅಥವಾ ಸಮಾನವಾದ ನಿಧಿಯ ಸಂಪೂರ್ಣ ಮೊತ್ತವನ್ನು ಒಟ್ಟು ಮೊತ್ತವಾಗಿ ಹಿಂಪಡೆಯಬಹುದು ಮತ್ತು ಮರಣದ ನಂತರ ಸಂಪೂರ್ಣ ಮೊತ್ತವನ್ನು ಪೋಷಕರಿಗೆ ಹಿಂತಿರುಗಿಸಲಾಗುತ್ತದೆ. ಇನ್ನು 18 ವರ್ಷಕ್ಕೆ 1 ಕೋಟಿ ಗಳಿಸೋದು ಹೇಗೆ ಎಂಬುದು ನಾವು ಎಕ್ಸಾಂಪಲ್ ಆಗಿ ಹೇಳಲಿದ್ದೇವೆ. ಈ NPS ವಾತ್ಸಲ್ಯ ಯೋಜನೆಯಲ್ಲಿ 18 ವರ್ಷಕ್ಕೆ 1 ಕೋಟಿ ಗಳಿಸುವುದಕ್ಕೆ ಅವಕಾಶವಿದೆ. ಇದಕ್ಕಾಗಿ ಮಗುವಿನ ಜನಿಸಿದ ಮೊದಲ ವರ್ಷದ ಒಳಗಾಗಿ ಹೂಡಿಕೆಯನ್ನು ಆರಂಭಿಸಬೇಕು. ಇಕ್ವಿಟಿಯನ್ನು ಗರಿಷ್ಠಗೊಳಿಸಿ 75% ವರೆಗೆ, ಅಂದರೆ 10ರಿಂದ 12 ವಾರ್ಷಿಕ ಲಾಭಕ್ಕಾಗಿ ಮತ್ತು ಸ್ಥಿರವಾಗಿ ಕೊಡುಗೆ ನೀಡಿ. ವರ್ಷಕ್ಕೆ 2,19,000, ಅಂದರೆ ತಿಂಗಳಿಗೆ 18,250 ರೂಪಾಯಿ ನೀವು ಹೂಡಿಕೆ ಮಾಡುವ ಮೂಲಕ ಮಗುವಿಗೆ 18 ವರ್ಷ ತುಂಬುವ ವೇಳೆಗೆ ಖಾತೆಯಲ್ಲಿ 1 ಕೋಟಿ ಸಂಗ್ರಹಿಸಲು ಸಾಧ್ಯವಿದೆ. ಹೌದು, ತಿಂಗಳಿಗೆ 18,250 ನೀವು ಖಾತೆಯಲ್ಲಿ ಜಮಾ ಮಾಡಿದರೆ ಮಗುವಿಗೆ 18 ವರ್ಷ ತುಂಬುವ ವೇಳೆಗೆ ಖಾತೆಯಲ್ಲಿ 1 ಕೋಟಿ ಇರುತ್ತದೆ. ಅಷ್ಟೇ ಅಲ್ಲದೆ ವಯಸ್ಸಿನ ಮಿತಿ ಹೆಚ್ಚಾದಂತೆ ಹೂಡಿಕೆಯು ಕೂಡ ಜಾಸ್ತಿ ಆಗಲಿದೆ. ಉದಾಹರಣೆಗೆ ವಯಸ್ಸು 5ರಿಂದ 13 ವರ್ಷಗಳು ಇದ್ದಲ್ಲಿ 4,04,000, ಅಂದರೆ ತಿಂಗಳಿಗೆ 33,667 ರೂಪಾಯಿ. ಅಥವಾ ವಯಸ್ಸು 10ರಿಂದ 8 ವರ್ಷಗಳು, ಅಂದರೆ ವಾರ್ಷಿಕ 8,74,000, ಅಂದರೆ ತಿಂಗಳಿಗೆ 72,833 ರೂಪಾಯಿ. ಆದರೆ ಈ ಲಾಭವು ಮಾರುಕಟ್ಟೆ ಕಾರ್ಯಕ್ಷಮತೆಯ ಮೇಲೆ ಅವಲಂಬಿತವಾಗಿರುತ್ತದೆ. ಆದ್ದರಿಂದ ಆರ್ಥಿಕ ಸಲಹೆಗಾರರನ್ನು ಸಂಪರ್ಕಿಸಿ ಈ ಯೋಜನೆಯನ್ನು ಆರಂಭಿಸಿ. ಗೆಳೆಯರೆ, ನಮ್ಮ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.